ಒಬ್ಬ ಒಳ್ಳೆ ಚಿತ್ರಕಾರ ತಾನು ಬಿಡಿಸಿದ ಚಿತ್ರಗಳ ಪ್ರದರ್ಶನ ಏರ್ಪಡಿಸಿದ.
ಹಾ ಹ್ಮ್
ಅದನ್ನು ನೋಡಲಿಕ್ಕೆ ಒಬ್ಬ ಸನ್ಯಾಸಿ ಬಂದ.
ಹಾ ಹಾ
ಸನ್ಯಾಸಿ ಬಂದುಕೊಂಡು ಈ ಚಿತ್ರ ಎಲ್ಲ ಬಿಡಿಸಿದ್ಯಾರು, ಬಹಳ ಸುಂದರವಾಗಿ ಬಿಡಿಸಿದ್ದಾನೆ, ಇವ ತಾನು ಅಂತ ಹೇಳಿದಂತೆ.
ಸರಿಯಪ್ಪ. ಹ್ಮ್
ಅಂದ್ರೆ ಇವನಿಗೆ ನಾನು ಅನ್ನೋದಿತ್ತು.
ಹಾ
ಹಾಗಿದ್ದ ನೀನು ಕೈ ತೋರಿಸು ಪುಣ್ಯಾತ್ಮ ಅಂತ ಹೇಳಿದರು.
ಹಾ
ಕೈ ನೋಡ್ದ, ನಾಳೆ ಮಧ್ಯಾಹ್ನ ನೀನು ಸತ್ತು ಹೋಗ್ತೀಯ ಅಂತ ಹೇಳ್ದ.
ಹಾ ಅವ ಸನ್ಯಾಸಿ ಜ್ಞಾನಿ.
ಹೌದು.
ಹಾ
ಅಲ್ಲ ಸ್ವಾಮಿ, ನಾಳೆಗೆ ನಾನು ಸಾಯ್ತೇನೆ ಅಂತ ಆದ್ರೆ ನಾನು ಬದುಕಲಿಕ್ಕೆ ಒಂದು ದಾರಿ ಹೇಳು.
ಹಾ
ಹೇಗಿದ್ದು ನೀನು ಒಳ್ಳೆ ಚಿತ್ರಕಾರ, ನಿನ್ನದ್ದೇ ಒಂಬತ್ತು ತೈಲ ಚಿತ್ರವನ್ನು ಬಿಡಿಸು.
ಹಾ ಹಾ
ಆ ಒಂಬತ್ತರ ಮಧ್ಯದಲ್ಲಿ ನೀನು ಒಂದು ಚಿತ್ರದಂತೆ ನಿಂತ್ಕೊ.
ಹಾ
ಬಂದ ಯಮನಿಗೆ ನೀ ಯಾರು, ಚಿತ್ರ ಯಾವುದು ಅಂತ ಗೊತ್ತಾಗದೆ ದಂಗು ಬಡ್ದು ಹೋಗ್ತಾನೆ.
ಹಾ ಹಾ ಹಾ
ಇವ ಹಾಗೆ ಮಾಡ್ಕೊಂಡು ನಿಂತ್ಕೊಂಡ.
ಹಾ ಹಾ
ಚಿತ್ರಗುಪ್ತ ಬಂದ. ಚಿತ್ರಗುಪ್ತ ಬಂದವ ಅವನಿಗೆ ಇವ ಯಾರು ಚಿತ್ರ ಯಾರು ಅಂತ ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್ ಹಾ
ಹೋಗಿ ಯಮನಲ್ಲಿ ಹೇಳ್ದ. ಯಮ ಬಂದ. ಯಮನಿಗೂ ಇದನ್ನು ನೋಡಿದಾಗ ಚಿತ್ರ ಯಾರು ಇವ ಯಾರು ಅಂತ ಗೊತ್ತಾಗ್ಲಿಲ್ಲ ಗೊತ್ತಾಗ್ಲಿಲ್ಲ.
ಹ್ಮ್ ಯಾವುದನ್ನ ಹೇಳ್ಕೊಂಡು ಹೋಗ್ಬೇಕಂತ ಗೊತ್ತಾಗ್ಲಿಲ್ಲ.
ಆಗ ಯಮ ಒಂದು ಉಪಾಯ ಮಾಡ್ದ.
ಹಾ
ಹತ್ತು ಚಿತ್ರವನ್ನು ಯಾವ ನ್ಯೂನ್ಯತೆಯೂ ಇಲ್ಲದೆ ವ್ಯವಸ್ಥಿತವಾಗಿ ಬಿಡಿಸಿದಂತಹ ಆ ಮಹಾನ್ ಚಿತ್ರಕಾರ ಯಾರು ಅಂತ ಉದ್ಗಾರ ತೆಗೆದ.
ಹ್ಮ್ ಹಾ
ಈ ಪಾಪಿ ಮಗ ನಾನೇ ಅಂದ. ರಟ್ಟೆ ಕೈ ಆಗದ ಮಗನೇ, ನನಗೆ ನೀನೇ ಆಗಿತ್ತು ಬೇಕಾದ್ರೆ.
ಹಾಕಿದ ಅಲ್ಲಿ ಅದೇ ಕುತ್ತಿಗೆಗೂ ಹಾಕಿದ, ಬರೀ ರಟ್ಟೆಗಲ್ಲ.
ಹಾ, ಅಂದ್ರೆ ಸಾವು ನಾನು ಎನ್ನುವುದು ಒಂದು ಯಾವತ್ತೂ ತಪ್ಪಿಸ್ಲಿಕ್ಕಾಗುವುದಿಲ್ಲ.
ಹಾ ಹಾ ಹೌದು.
ಮತ್ತೆ ಕಾಲನನ್ನ ಮೋಸಪಡಿಸಲಿಕ್ಕೆ ಯಾವ ಮಾನವನಿಂದಲೂ.